Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಈ ಬ್ಲಾಗಲ್ಲಿ ಬಂದುಬಿಟ್ಟು ಡಿಮಾರ್ಟಲ್ಲಿ ಆಫರ್ಸ್ ಇದೆ ಡಿ ಇಂಡಿಪೆಂಡೆನ್ಸ್ ಡೇಗೆ ಅಂತ ಹೇಳಿದ್ನಲ್ಲ, ಅದಕ್ಕೂ ನಾವು ಹೋಗಿರುವಂಥದ್ದು. ಇವತ್ತಿನ ದಿನ ಅಂದರೆ ಆಗಸ್ಟ್ ಹದಿನೈದಕ್ಕೆ ಹೋಗಿದ್ದು. ಅಲ್ಲಿ ತುಂಬ ಚೆನ್ನಾಗಿತ್ತು ಆಫರ್ಸ್ ಎಲ್ಲ ಮತ್ತು ತುಂಬ ಜನ ಇದ್ದರು. ನಾವು ಮಧ್ಯಾಹ್ನ ಮೂರು ಗಂಟೆ ಹಿಂಗಾಯಿತು ಹೋಗೋಕ್ಕೆ. ಎಲ್ಲನೂ ಅಂದರೆ ಇವಾಗ ಕಿರಾಣಿ grocery ಮೇಲಿರ್ಬೋದು, ಶಾಪಿಂಗು, ಕ್ಲಾತ್ಸು ಪ್ರತಿಯೊಂದ್ರ ಮೇಲೂ, ಕಿಚನ್ ಐಟಮ್ಸು ಪ್ರತಿಯೊಂದ್ರ ಮೇಲೂ ಇತ್ತು ಆಫರು. ಬ್ಯೂಟಿ ಪ್ರಾಡಕ್ಟ್ ಮೇಲೆಲ್ಲ ಜಾಸ್ತಿ ಅಂದರೆ ಆಯಿಲ್ ಇರ್ಬೋದು, ಲಿಕ್ವಿಡ್, ವಾಷಿಂಗ್ ಮಿಷಿನ್ ಲಿಕ್ವಿಡು, ಈ ರೀತಿ ಅಂದರೆ ಮಸಾಲೆ item buy one get one free ಎಲ್ಲ ಇತ್ತು. ನಾವು ತುಂಬ ಚೆನ್ನಾಗಿ ನಮ್ಗೆ ಏನೇನು ಬೇಕೆಲ್ಲ ತೊಗೊಂಡ್ವಿ. ಅವತ್ತು ಜಾಸ್ತಿ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ತುಂಬ ರಶ್ ಇತ್ತು. ಮತ್ತು ನಾವು ಎಲ್ಲ ತೊಗೊಳ್ಳೋದ್ರಿಂದ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ಏನೇನು ತೊಗೊಂಡೆ ಏನು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಇತ್ತು ಎಲ್ಲ ಐಟಮ್ಮು ಕೂಡ, ಮತ್ತು ರೇಟು ಕೂಡ ತುಂಬ ಚೆನ್ನಾಗಿತ್ತು, ಕಡಿಮೆನೇ ಇತ್ತು ಅಂತ ಹೇಳ್ಬೋದು. ಇಲ್ಲಿ ನಾವು ಮಾಡಿರುವಂಥದ್ದು ಇಷ್ಟು ಮನೆಗೆ grocery ಐಟಮ್ಮು, ನನ್ನ ಮಗಳಿಗೆ ಸ್ವಲ್ಪ ಬಟ್ಟೆ ಈ ರೀತಿ ತೊಗೊಂಡು ಬಂದ್ವಿ. ಸ್ವಲ್ಪ ಕಾಜು ಗ್ಲಾಸಿನೂ ಡಬ್ಬ ಚೆನ್ನಾಗಿದ್ವು, ಸಣ್ಣ ಸಣ್ಣ ಅದು ಬೇಕಿತ್ತು, ಅವನು ಸ್ವಲ್ಪ ತೊಗೊಂಡು ಬಂದೆ. ತೊಗೊಂಡು ಬಂದು ಇದು ನೈಟು. ಇಲ್ಲಿ ನಾವೀಗಿರೋದು ಅಹಮದಾಬಾದ್ ಗುಜರಾತಲ್ಲೆಲ್ಲ. ಇಲ್ಲಿ Krishna janmashtmi ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಈ ರೀತಿ ಸಣ್ಣದು ತೊಟ್ಲ ಇಟ್ಟು Krishna ನಿಗೆ ಪೂಜೆಯನ್ನು ಮಾಡ್ತಾರೆ. ಪ್ರತಿದಿನ ಬಟ್ಟೆ ಚೇಂಜ್ ಮಾಡ್ಬೋದು, ಅಲಂಕಾರ ಪ್ರತಿಯೊಂದು ಮಾಡ್ತಾರೆ. ಇದು ಇಲ್ಲಿ ನಮ್ಮ ಬಾಜು ಮನೆಯಲ್ಲಿ ಅವರು ಮಾಡಿರುವಂಥದ್ದು ಮನೆಯಲ್ಲಿ ಪೂಜೆ. ನೈಟು Krishna janmashtmi ದಿನ ಅಂದರೆ ನೈಟು ಹನ್ನೆರಡು ಗಂಟೆಗೆ ಆ ಪೂಜೆಯಲ್ಲಿ ತೊಟ್ಲಲ್ಲೆಲ್ಲ ಹಾಕಿ ತೂಗಿ ಪೂಜೆ ಮಾಡ್ತಾರೆ. ಮತ್ತು ಅವತ್ತಿನ ದಿನ ನೆಕ್ಸ್ಟ್ ಡೇ ಜನ್ಮಾಷ್ಟಮಿಯ ನೆಕ್ಸ್ಟ್ ಡೇ ಇಲ್ಲಿ ಪೂಜೆ ಕಂಪ್ ಎಲ್ಲರೂ ಇದೇ ರೀತಿ ಪೂ ಅಡುಗೆ ಅಂದರೆ ಪೂ ಅವತ್ತು Krishna ನಿಗೆ ಎಲ್ಲ ತರಕಾರಿ ಮಿಕ್ಸ್ ಮಾಡಿರುವಂಥದ್ದು ಪಲ್ಯ ಪೂರಿ ಮಾಡಿ ನೈವೇದ್ಯ ಮಾಡ್ತಾರಂತೆ. ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿಟ್ಟಿರ್ತಾರೆ, ಮಿಕ್ಸ್ ಇಡೋರು ಇಟ್ಟಿರ್ತಾರೆ, ಇವರು ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ. ನಮ್ಗೆ ಏನು ಬೇಕು ಅದು ತೊಗೊಂಡು ಬರ್ಬೋದು. ಪ್ರತಿಯೊಂದು ತರಕಾರಿ ಇರ್ಬೋದು, ಕಾಳು ಇರ್ಬೋದು, ಪ್ರತಿಯೊಂದು ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಬೇರೆವೆಲ್ಲ ಐಟಮ್ನ ಸಣ್ಣ ಕಟ್ ಮಾಡಿ ಇಟ್ಟಿದ್ದಾರೆ ಇವರು. ಕಟ್ಟು ಬೇರೆದವರು ಮಿಕ್ಸ್ ಮಾಡಿನೂ ಇಟ್ಟಿರ್ತಾರೆ. ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಬಂದು ಅದ್ರ ಪಲ್ಯ ಮಾಡಿ Krishna ನಿಗೆ ನೆಕ್ಸ್ಟ್ ಡೇ ಅಂದರೆ ಇವಾಗ Krishna janmashtmi ಆದ ನೆಕ್ಸ್ಟ್ ಡೇ ಅಡುಗೆ ಎಲ್ಲ ಮಾಡಿ ಆ ತೊಟ್ಲಿಂದ ಅವನ ಪ್ರತಿಷ್ಠಾಪನೆಯನ್ನು ಮಂದಿರದಲ್ಲಿ ಮಾಡ್ಕೋತಾರೆ. ಈ ರೀತಿ ಇದೆ. ನೈಟ್ ಎಲ್ಲರ ಮನೆಯಲ್ಲೂ Krishna ನ ಜನ್ಮ ಆಗಿರೋದ್ರಿಂದ ಅವತ್ತಿಂದ ಅವತ್ತು ನೈಟ್ ಎಲ್ಲರ ಮನೇಲಿ ಆರತಿ ಎಲ್ಲ ಮಾಡಿ ಹನ್ನೆರಡು ಗಂಟೆಗೆ ಎಷ್ಟು ಚೆನ್ನಾಗಿ ಪ್ರತಿಯೊಬ್ಬರು ಡ್ಯಾನ್ಸ್ ಮಾಡೋದಿರೋದು ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು. ನನಗೆ ಹೋಗೋಕ್ಕೆ ಆಗಲಿಲ್ಲ. ಪೂಜೆ ಮಂದಿರದಲ್ಲಿ ಭಜನೆ ಎಲ್ಲ ಆಯಿತು. ಕೇಕ್ ಕಟ್ ಮಾಡಿದರು ನೈಟ್ ಹನ್ನೆರಡು ಗಂಟೆಗೆ. ಇನ್ನು ನನ್ನ ಮಗಳದು ಇದು ಝಾನ್ಸಿ ಬಾಯಿ ಆಗಸ್ಟ್ ಹದಿನೈದಕ್ಕೋಸ್ಕರ ಅವ್ರ ಸ್ಕೂಲಲ್ಲಿ ಬಿಫೋರ್ ಒನ್ ಡೇ ಬಿಫೋರೇ ಸೆಲೆಬ್ರೇಷನ್ ಮಾಡಿದರು. ಅವಳಿಗೆ ಝಾನ್ಸಿ ಲಕ್ಷ್ಮೀಬಾಯಿದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದು ಡ್ರೆಸ್ ಹಾಕಿದ್ದೆ. ಈ ರೀತಿ ಎರಡು ದುಪ್ಪಟ್ಟದಿಂದ ಅವಳಿಗೆ ಸಾರಿ ಉಡಿಸಿದ್ದೆ. ಸಾರಿ ತುಂಬ ದೊಡ್ಡದಾಗೈತೆ, ಅವಳು ಕಂಫರ್ಟೇಬಲ್ ಆಗಲ್ಲ ಅಂತ ಇವೆರಡು ದುಪ್ಪಟ್ಟ ಇತ್ತು ನನ್ನ ಹತ್ರ. ಎರಡು ವೇಲದ್ರಿಂದ ಅವಳಿಗೆ ಈ ರೀತಿ ಡ್ರೆಸ್ ಮಾಡಿದ್ದೆ ರಾಣಿ ಝಾನ್ಸಿ ಬಾಯಿದು. ಅದು ರೆಡಿಮೇಡ್ ರೆಂಟ್ ತರೋಕ್ಕಿಂತ ಈ ರೀತಿ ನಮ್ಮ ಮನೇಲಿ ಎಲ್ಲ ಐಟಮ್ ಇದೆ ಮಾಡಿದ್ರಾಯಿತು ಅಂತ ಮಾಡಿದ್ದೆ. ಇನ್ನು ನನ್ನ ಮಗ ನೋಡಿ ಆಗಸ್ಟ್ ಹದಿನೈದಕ್ಕೋಸ್ಕರ ಮನೆಯಲ್ಲೇ ರೆಡಿ ಮಾಡಿರೋವಂಥದ್ದು ಆರ್ಮಿದು ಮಿಲಿಟರಿ ಟ್ಯಾಂಕರ್. ಇದು ತುಂಬ ಚೆನ್ನಾಗಿ ಬಂದಿದೆ. ಅವನು ರೆಡಿ ಮಾಡಿ ತೊಗೊಂಡು ಹೋಗ್ತಾ ಇದ್ದಾನೆ ಸ್ಕೂಲಿಗೆ. ಅದು ಮೂಮೆಂಟು ಕೂಡ ಮಾಡ್ಬೋದು, ಅದು ಮೂಮೆಂಟು ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾವು ಮತ್ತು ಶಾಪಿಂಗಿಗೆಲ್ಲ ಹೋಗಿ ಬಂದುಬಿಟ್ಟು ಅವತ್ತು ನೈಟು ಸ್ವಲ್ಪ ಸೋಡಾ ಕುಡಿದ್ರಾಯ್ತು. ಆಲ್ಮೋಸ್ಟ್ ನೈಟ್ ನೈಟು ಹೊರಗೆ ಹೋಗ್ತೀವಿ. ಸೊ ಇಲ್ಲಿ ಸೆಕೆಗೆ ಸ್ವಲ್ಪ ಸೋಡಾ ಕುಡಿದ್ರೆ ಚೆನ್ನಾಗಿರುತ್ತೆ. ಇದು ಒಂಥರ ಯೂನಿಕ್ ಬೇರೆ ಥರದ್ದಿತ್ತು ಕುಡಿಯೋಕ್ಕೆ. ನಮ್ಮ ಮನೆಯವ್ರು ಟ್ರೈ ಮಾಡಿದರು, ನಾನು ಸೋಡಾ ತೊಗೊಂಡಿದ್ದೆ. ನನ್ನ ಮಗಳು ಶರ್ಬತ್ತು ಕುಡಿದ್ಲು. ನೈಟ್ ಊಟ ಆದಮೇಲೆ ಒಂದು ರೌಂಡ್ ಹೋಗ್ತಿರ್ತೀವಿ ಡೈಲಿ. ಅಲ್ಲೆಲ್ಲ karnataka ದಲ್ಲಿ ತುಂಬ ಚಳಿ ಇದೆ, ಬಟ್ ಇಲ್ಲಿ ತುಂಬ ಸೆಕೆ ಇದೆ. ಹಂಗಾಗಿ ಆಚೆ ಕಡೆ ಹೋಗ್ತಾ ಇರ್ತೀವಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Next ವಿಡಿಯೋದಲ್ಲಿ ನಾವು ಡಿಮಾರ್ಟಿಂದ ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. Thank you.